ನಮಸ್ಕಾರ ವೀಕ್ಷಕರೇ, ತಾವು ನೋಡುತ್ತಿರುವ ಸನದಿ ಕ್ಲಾತ್ ಸೆಂಟರ್. ಇಲ್ಲಿ ಲೇಡೀಸ್, ಜೆಂಟ್ಸ್ ಹಾಗೂ ಮಕ್ಕಳ ಬಟ್ಟೆಗಳು ಸಿಗುತ್ತವೆ. ತಾವು ಇಲ್ಲಿ ಒಂದು ಸಲ ಹೋಗಿ ಭೇಟಿ ನೀಡಿ, ನಿಮಗೆ ಇಷ್ಟವಾದರೆ ಜನರಿಗೆ ಹೇಳಿ ಈ ಕ್ಲಾತ್ ಸೆಂಟರ್ ಬಗ್ಗೆ. ಇದು ಅನುರಾಧ ಮತ್ತು ಕೀರ್ತಿ ಪೆಗ್ ಬಾರ್ ಅಪೋಸಿಟ್ ಆಗಿದೆ. ತಾವು ಇಲ್ಲಿ ಒಂದು ಸಲ ಹೋಗಿ ಭೇಟಿ ನೀಡಿ.
ಮಾನ್ಯ ವೀಕ್ಷಕರೇ, ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. No1 channel ಮುಖಾಂತರ ನಾನು ಸೈಯದ್. ನೋಡಿ, ಗೋಕಾಕ್ ತಾಲೂಕಿನ ಚುನಾವಣೆ ಮತ್ತು 17 ಕ್ಷೇತ್ರದ ಚುನಾವಣೆಗಳಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ನೀಡಿತು. ನಿರಾಳರಾಗ್ಬಿಟ್ರು ಎಲ್ಲರೂ, ಅವರ ಬೆಂಬಲಿಗರು, ಇವರ ಬೆಂಬಲಿಗರು. ಕುರುಕ್ಷೇತ್ರ ಕದನ ತಾತ್ಕಾಲಿಕವಾಗಿ ಶಮನ. ನೋಡಿ, ಎಷ್ಟೋ ಕಾರ್ಯಚಟುವಟಿಕೆಗಳು ನಡೀತಾ ಇದ್ದವು, ಆರೋಪ ಪ್ರತ್ಯಾರೋಪಗಳು, ಅನೇಕ ವಿಷಯಗಳ ಬಗ್ಗೆ ಪತ್ರಿಕಾ ಹೇಳಿಕೆ ಮಾಧ್ಯಮಗಳಿಗೆ ಪ್ರಮುಖ ಆಹಾರವಾಗ್ತಾ ಇತ್ತು. ಇವರ ಹೇಳಿಕೆಗಳಿಂದ ಗೊಂದಲಮಯ ವಾತಾವರಣ ನಿರ್ಮಾಣ ಆಗ್ತಾ ಇತ್ತು. ghataprabha ದಲ್ಲಿ, ಗೋಕಾಕದಲ್ಲಿ, ಕೊನ್ನೂರಲ್ಲಿ, ಗೋಕಾಕ ಫಾಲ್ಸ್ದಲ್ಲಿ, ಪಾಮಲ್ದಿನ್ನಿ, ಮಲ್ಲಾಪುರ PG, ಅನೇಕ ಹಳ್ಳಿಗಳಲ್ಲಿ ಗುಂಪು ಗುಂಪಾಗಿ ಚರ್ಚೆ ಮಾಡ್ತಾ ಇದ್ರು. ಚುನಾವಣೆ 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 ಬಂತಪ್ಪ, ಮತ್ತೊಮ್ಮೆ ಚುನಾವಣೆ ಬಂತು ಅಂತ. ಈಗ ಸುಪ್ರೀಂ ಕೋರ್ಟ್ ನಿರಾಳವಾಗಿ ಇರಿ ಅಂತ ಒಂದು ತಾತ್ಕಾಲಿಕ ಮಧ್ಯಂತರ ಆದೇಶವನ್ನ ನೀಡಿತು. ಇದರಿಂದ ಅನರ್ಹ ಶಾಸಕರಿಗೂ ಅವರ ಪ್ರತಿಸ್ಪರ್ಧಿ ನಿಲ್ಲುವಂತ ಅಭ್ಯರ್ಥಿಗಳಿಗೂ ಕೊಂಚ ವಿರಾಮ ಸಿಕ್ಕಿತು. ಆದರೆ ಈ ವಿರಾಮ ಅಲ್ಪ ವಿರಾಮ ಇದೆ. ಆದರೂ ಮತ್ತೆ ವಿಚಾರಣೆ ಬಾಕಿ ಇಟ್ಟು ಕೊನೆಗೆ ಮತ್ತೆ ಯಾವ ಫಲಿತಾಂಶ ಬರುತ್ತೆ, ಯಾವ ತೀರ್ಪು ಪಡೆಯುತ್ತೆ ಕಾದು ನೋಡ್ಬೇಕಷ್ಟೇ. ಈಗ ನೋಡಿ, ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡ್ತಾ ಇತ್ತು, ಟೆನ್ಷನ್ ಇತ್ತು. ಆ ಟೆನ್ಷನ್ ತಾತ್ಕಾಲಿಕವಾಗಿ ಶಮನವಾಯಿತು. ಆ ವಿಷಯ ಬಿಟ್ಬಿಡೋಣ, ಈಗ ಮತ್ತೆ ಯಾವಾಗ ಬರುತ್ತೆ ಕಾದ್ ನೋಡೋಣ. ಈಗ ghataprabha ದಲ್ಲಿ ಡೆಂಗು ಹಾವಳಿ ಬಹಳ ಆಗಿದೆ. ಡೆಂಗು ಈ ಹಿಂದೆ ನಾನು ಒಂದು 5-6 ದಿನದ ಹಿಂದ್ಗಡೆ ನಾನು ಸುದ್ದಿ ವಿತರಣೆ ಮಾಡಿದ್ದೆ. ಆದರೆ ನಮ್ಮ ಜಿಲ್ಲಾ ವೈದ್ಯಾಧಿಕಾರಿಗಳು ಮಾತ್ರ ಗಾಢ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಅವರಿಗೆ ದೂರವಾಣಿ ಮುಖಾಂತರ ಪ್ರಯತ್ನ ಮಾಡಿದರೂ ಅವರು ದೂರನ್ನು ಸ್ವೀಕರಿಸುವುದಿಲ್ಲ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿವಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ರಾಜೇಂದ್ರ ಅವರಿಗೆ ತಂದಿವಿ. ಯಾವ ಪರಿಣಾಮಕಾರಿಯಾಗಿ ಮಲ್ಲಾಪುರ PGಯಲ್ಲಿ ಡೆಂಗು ಮಹಾಪುರವಾಗಿ ಹರಿತಾ ಇದೆ. ಇಲ್ಲಿರುವ ಚಿಕ್ಕ ಪುಟ್ಟ ಆಸ್ಪತ್ರೆಗಳಲ್ಲಿ ಹೋಗಿ ನೋಡಿದಾಗ ನರಳ್ತಾ ಇದ್ದಾರೆ ರೋಗಿಗಳು. ಇದಕ್ಕೆ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಯಾವ ಕ್ರಮ ಅನುಸರಿಸಿದ್ದಾರೆ? ಇದಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿಗಳಾದಂಥ ದಕ್ಷ ಮಂತ್ರಿ, ಈ ಹಿಂದೆನೂ ಆರೋಗ್ಯ ಮಂತ್ರಿಗಳಾಗಿದ್ದರು, ಅನೇಕ 108 ಸೌಲಭ್ಯಗಳನ್ನ ಒದಗಿಸಿ ಜನರಿಗೆ ಸೌಲಭ್ಯಗಳನ್ನು ಕೊಟ್ಟವರು, ಬಹಳ ಕಾರ್ಯಶೀಲರು, ಬಡ ರೋಗಿಗಳ ಬಗ್ಗೆ ಅನೇಕ ರೀತಿಯ ಮಾರ್ಗೋಪಾಯಗಳನ್ನು ಕಂಡುಹಿಡಿದಂಥ ರಾಮುಲು ಅವರಿಗೆ ನಾನು ವಿನಂತಿ ಮುಖಾಂತರ ಹೇಳ್ತೇನೆ. ನಿನ್ನೆನೆ ಒಂದು ಅಪಘಾತದಲ್ಲಿ, ರಸ್ತೆಯಲ್ಲಿ ಇದ್ದಂಥ ಅಪಘಾತದಲ್ಲಿ ತಾವು ಹೋಗುವ ದಾರಿಯಲ್ಲಿದ್ದಾಗ ತಕ್ಷಣ ಸ್ಪಂದಿಸಿ ಆ ಮಹಿಳೆಯನ್ನ ಆಸ್ಪತ್ರೆಗೆ ಸಾಗಿಸಿದಂಥ ಈ ರಾಮುಲು ಅವರು ಮಾನವೀಯತೆ ಮೆರೆದವರು. ರಾಮುಲು ಅವರೇ, ನಿಮಗೊಂದು ನೇರವಾಗಿ ನನ್ನ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಸುದ್ದಿ ಮುಟ್ಟುವವರೆಗೆ ಎಲ್ಲರೂ ವೀಕ್ಷಕರೇ, ghataprabha ದ ವೀಕ್ಷಕರೇ, ಮಲ್ಲಾಪುರ PG ವೀಕ್ಷಕರೇ, ದುದ್ದಾಳದವರೇ, ಎಲ್ಲಿ ಡೆಂಗು ಹಬ್ಬಿದೆ ಅವ್ರು ಎಲ್ಲರೂ ಶೇರ್ ಮಾಡಿ, ಮುಟ್ಟುತ್ತೆ ಅದು ರಾಮುಲು ಅವರಿಗೆ. ಅವರಿಗೆ ಮುಟ್ಟುವವರೆಗೆ ಎಲ್ಲರೂ ಶೇರ್ ಮಾಡಿದರೆ ಆವಾಗ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯವರು ಎಚ್ಚೆತ್ತುಕೊಳ್ತಾರೆ ಕಾಣುತ್ತೆ. ಒಂದ್ ಸಾರಿನೂ ಭೇಟಿ ಕೊಡ್ಲಿಕ್ಕೆ ತಯಾರಿಲ್ಲ. ಅವರಿಗೆ ದೂರವಾಣಿ ಮಾಡಿದರೆ ದೂರು ಸ್ವೀಕಾರ ಮಾಡೋಲ್ಲ, ಅವರಿಗೆ ಸ್ಪಂದಿಸುವಂತ ಯಾವ ಸೌಜನ್ಯತನೂ ಇಲ್ಲ. ಅವರ ಮೇಲಾಧಿಕಾರಿಗಳಂತ ನಿರ್ದೇಶಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅವರು ಗಮನ ಹರಿಸಬೇಕು. ಆಯುಕ್ತರಿದ್ದಾರೆ ಬೆಂಗಳೂರಲ್ಲಿ, ಅವರು ಗಮನ ಹರಿಸಬೇಕು. ಪ್ರಧಾನ ಕಾರ್ಯದರ್ಶಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇದೆ ವಿಕಾಸಸೌಧದಲ್ಲಿ, ಅವರು ಗಮನ ಹರಿಸಬೇಕು. ತಕ್ಷಣ ಈ ಜಿಲ್ಲಾ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗೆ ಎಚ್ಚೆತ್ತು ಹಾಗೆ ಏನಾದರೂ ಒಂದು ಮಾರ್ಗೋಪಾಯಗಳನ್ನ ಶೀಘ್ರ ಕಠಿಣ ಕ್ರಮಗಳನ್ನ ತೆಗೆದುಕೊಂಡರೆ ಘಟಪ್ರಭಾದಲ್ಲಿ ಡೆಂಗೂಯಿಂದ ಮುಕ್ತವಾಗ್ತಾರೆ. ಬಡ ಜನರು, ಕೂಲಿಕಾರ ಜನರು ಇರುವಂತಹ ghataprabha, ಕಾಯಿಪಲ್ಯ ವ್ಯಾಪಾರ ಮಾಡುವಂಥ ಜನ, ಇಂದು ತಂದು ಇವತ್ತೇ ಜೀವನ ನಡೆಸುವಂಥ ಜನ 10-20 ಸಾವಿರ ರೂಪಾಯಿ ಖರ್ಚು ಮಾಡಿ ಡೆಂಗು ರೋಗಕ್ಕೆ ಚಿಕಿತ್ಸೆ ಪಡಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಅವರಂತ ಅಲ್ಲಿ ಅಂತ ಅವರ ವಾರ್ಷಿಕ ಆದಾಯ, ತಿಂಗಳ ಆದಾಯ ಅಷ್ಟು ಇಲ್ಲ. ಕೂಲಿಕಾರರು ಅವರ ಬಡತನದ ಮಾನವೀಯತೆ ದೃಷ್ಟಿಯಿಂದ ಆದರೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತು ಕ್ರಮಕ್ಕೆ ವಹಿಸಿಕೊಳ್ಬೇಕು. ಇಲ್ದಿದ್ರೆ ಪರಿಸ್ಥಿತಿ ಕೈಮೀರಿ ಹೋಗುವುದರಲ್ಲಿ ಸಂದೇಹ ಇಲ್ಲ. ಆರೋಗ್ಯ ಇಲಾಖೆ ಇದರಲ್ಲಿ ನಿಷ್ಕ್ರಿಯವಾಗಿದೆ. ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿ ಯಾವುದೇ ರೀತಿಯ ಅಗತ್ಯ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಈ ಪರಿಸ್ಥಿತಿ ಮುಂದುವರೆದ್ರೆ ಏನಾಗುತ್ತೆ ಹೇಳಿ ನೋಡೋಣ. ಬಡವರಿಗೆ ಯಾರಪ್ಪ, ಬಡವರ ಬಗ್ಗೆ ಚಿಂತೆ ಮಾಡೋರು ಯಾರು? ಬಡವರ ಬಗ್ಗೆ ಯಾರು ಮಾನವೀಯತೆ ತೋರುವವರು? ಎಷ್ಟೋ ಸಂಘ ಸಂಸ್ಥೆಯವರು ಏನೋ ಚಾರಿಟಿ ಅಂತ ಮಾಡಿದರೂ ಸಹಿತ ಕೆಲವು ಈ ಡೆಂಗೂಗೆ ಮಾರಕ ರೋಗಕ್ಕೆ ಪ್ಲೇಟ್ಲೆಟ್ಸ್ ಕಡಿಮೆ ಆದ ತಕ್ಷಣ ದೊಡ್ಡ ಆಸ್ಪತ್ರೆಗೆ ದಾಖಲು ಮಾಡಬೇಕಾಗುತ್ತೆ. ಅಲ್ಲಿ 50,000, 40,000, 1 ಲಕ್ಷವರೆಗೆ ಹೋಗುತ್ತೆ. ಆ ಪ್ಲೇಟ್ಲೆಟ್ಸ್ ಹಾಕುವಂಥ ವಿಧಾನ ನಮ್ಮ ಘಟಪ್ರಭಾದಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲ. ಅದಕ್ಕಾಗಿ ನಾವು ಸರ್ಕಾರಿ ಆಸ್ಪತ್ರೆ ಬೇಕು ಅಂತ ಈ ಹಿಂದ್ಕಲೆ ಒಂದು ಎಪಿಸೋಡ್ದಲ್ಲಿ ನಾವು ಸುದ್ದಿ ವಿತರಣೆ ಮಾಡಿದ್ದೀವಿ. ಅದಕ್ಕೆ ರಾಮುಲು ಅವರು ಸ್ಪಂದಿಸ್ತಾರಂತ ನಮಗೆ ಬಹಳ ಸಂತೋಷ ಇದೆ. ಅವರು ಮಾಡಬಹುದು, ಮಾಡುವಂಥ ವ್ಯಕ್ತಿ. ಈಗ ನಮಗೆ ಪರಿಸ್ಥಿತಿ ಡೆಂಗೂದಿಂದ ನಮ್ಮ ವಿಚಲಿತರಾದಂತಹ ಜನರಿಗೆ ಅನೇಕ ಮಾರ್ಗೋಪಾಯಗಳನ್ನು ಕೈಗೊಳ್ಳುವಂಥ ಆರೋಗ್ಯ ಇಲಾಖೆ ನಿದ್ದೆ ಮಾಡ್ತಾ ಇದೆ. ಆ ಆರೋಗ್ಯ ಇಲಾಖೆ ಅಧಿಕಾರಿಗಳು ತಕ್ಷಣ ಭೇಟಿ ಕೊಟ್ಟು ಇಲ್ಲಿರುವ ಪರಿಸ್ಥಿತಿಯನ್ನು ಗಮನ ಹರಿಸಬೇಕು. ಇಲ್ಲಿರುವ ಸ್ಥಿತಿಗತಿಗಳನ್ನು ಅರಿತುಕೊಂಡು ಯೋಗ್ಯ ಕ್ರಮ ತೆಗೆದುಕೊಂಡ್ರೆ ಇದು ಡೆಂಗೂ ಮುಕ್ತ ghataprabha ಮಲ್ಲಾಪುರ PG Dubdal ಗ್ರಾಮವಾಗುವುದರಲ್ಲಿ ಸಂದೇಹವಿಲ್ಲ. ಯಾಕಂದ್ರೆ ನೋಡಿ, ನಮ್ಮ ಜನ ಇವತ್ತು ತಮ್ಮ ಸಣ್ಣ ಪುಟ್ಟ ಚಿಕಿತ್ಸೆಗಾಗಲೂ ನೂರಾರು ರೂಪಾಯಿ ಖರ್ಚು ಮಾಡುವಂಥ ಪರಿಸ್ಥಿತಿ. ಇಂಥ ಮನೆಯಲ್ಲಿ ದುಡಿಯೋರಿಬ್ರು, ಸಣ್ಣ ಸಣ್ಣ ಮಕ್ಕಳು ಏನೋ ಕೊಳಚೆ ಪ್ರದೇಶದಲ್ಲಿ ಅಲ್ಲಿ ಇಲ್ಲಿ ಏನೋ ಆಟ ಆಡುವಾಗ ಒಂದು ಸೊಳ್ಳೆ ಕಚ್ಚಿಬಿಟ್ರೆ ಇಂಥ ಮಾರಕ ರೋಗದಿಂದ ಬಲಿಯಾಗುತ್ತಿರುವುದು ಇವರ ಗಮನಕ್ಕೆ ಏಕೆ ಬಂದಿಲ್ಲ? ಎಷ್ಟು ಸಾರಿ DHO ಅವರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಎಷ್ಟು ಅಲ್ಲಿ ಯಾವ ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿದ್ದೀರಾ ಅನ್ನೋದ ಏನಾದರೂ ವರದಿ ಮಾಡಿದಾರಾ? ಆ ವರದಿ ಇದ್ರೆ ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಅವರಿಗೆ ನಾನು ವಿನಂತಿ ಮಾಡ್ತೇನೆ. ಆ ವರದಿಯ ಪ್ರತಿ ಇದ್ರೆ ನಮಗೆ ಕಳಿಸಿ, ಅದನ್ನು ಸಹಿತ ನಾವು ಸಾರ್ವಜನಿಕರ ವೀಕ್ಷಣೆಗಾಗಿ ನಾವು ಬಿತ್ತರಿಸ್ತೀವಿ. ಇದು ನಮ್ಮ ಕೊನೆಯ ಎಚ್ಚರಿಕೆ ನಿಮಗೆ. ಇನ್ನು ಆ ಎಚ್ಚರಿಕೆಯ ಗಂಟೆ ನಿಮಗೆ ಮುಟ್ಲಿಲ್ಲ ಅಂದ್ರೆ ನಾವು ನೇರವಾಗಿ ಕಮಿಷನರು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಮಾನ್ಯ ಆರೋಗ್ಯ ಮಂತ್ರಿಗಳು ರಾಮುಲು ಅವರ ಮುಖಾಂತರ ನಾವು ದೂರನ್ನು ದಾಖಲಿಸಬೇಕಾಗುತ್ತದೆ ಎಂದು ಹೇಳಬಯಸುತ್ತೇವೆ. ಯಾಕಂದ್ರೆ ನನ್ನ ಕಚೇರಿಗೆ ಬಂದು ಅಲ್ಲಿ ಡೆಂಗು ಇಲ್ಲಿ ಡೆಂಗು ಅಂತ ಹೇಳ್ತಾ ಇದ್ದಾರೆ, ಮಕ್ಕಳನ್ನ ಹೊತ್ಕೊಂಡ್ ಬರ್ತಾ ಇದ್ದಾರೆ, ಅವರಿಗೆ ಚಿಕಿತ್ಸೆ ಕೊಡಿಸುವಲ್ಲಿ ನಮ್ಮಲ್ಲಿ ಆ ವಿಧಿವಿಧಾನಗಳು ಇಲ್ಲ. ಈ ಸಮಸ್ಯೆ ವಿಪರೀತವಾದಾಗ ಅವರು ಜಿಲ್ಲಾ ಆಸ್ಪತ್ರೆ ಅಂತ ಅಲ್ಲಿ ಹೋಗಬೇಕು, ಅವರು ಕೂಲಿ ನಾಲಿ ಮಾಡಿ ಬದುಕು ಜನ, ಇಲ್ಲಿದ್ರೆ ದೊಡ್ಡ ಕೇಲಿ ಆಸ್ಪತ್ರೆಗೆ ಹೋಗಬೇಕು, ಅಲ್ಲಿ ಚಿಕಿತ್ಸೆ ವ್ಯವಸ್ಥೆ ಅವರಿಗೆ ತಮ್ಮ ಖರ್ಚು ವೆಚ್ಚಗಳ ವ್ಯವಸ್ಥೆ ಅವರಿಗೆ ನೀಗುವುದಿಲ್ಲ. ಈ ಕಾರಣದಿಂದ ಅನೇಕ ಮಾರ್ಗೋಪಾಯಗಳನ್ನು ಕೈಗೊಳ್ಳುವಂಥ ಆರೋಗ್ಯ ಇಲಾಖೆ ಈ ಕ್ರಮ ಬೇಗನೆ ಬಗೆಹರಿಸಿದರೆ ಜನರು ನಿರಾಳವಾಗಿ ಬದುಕುತ್ತಾರೆ ಅನ್ನೋದು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಾನು ಇವತ್ತು ಹೇಳ ಬಯಸುತ್ತೇನೆ. ನಮ್ಮ ನಂಬರ್ 1 ಚಾನಲ್ ಅನೇಕ ಮಹತ್ವವಾದ ಸುದ್ದಿಗಳೊಂದಿಗೆ ಬರುತ್ತದೆ. ನೀವು ಸಬ್ಸ್ಕ್ರೈಬ್ ಆಗಿ ವಿಧಿವಿಧಾನಗಳಿಂದ ಅತ್ಯುತ್ತಮ ಸುದ್ದಿಗಳಿಗಾಗಿ ಸಂಪರ್ಕಿಸಿ. ಯಾವುದೇ ನಿಮ್ಮ ಒಳ್ಳೊಳ್ಳೆ ಕಾರ್ಯಕ್ರಮಗಳಿದ್ದರೆ, ಯಾವುದೇ ನಿಮ್ಮ ಏನೋ ಘಟನೆಗಳು ಆಗಿದ್ದರೆ ನಮಗೆ ನೇರವಾಗಿ ತಂದುಕೊಡಿ, ನಾವು ಅದನ್ನು ಸಾರ್ವಜನಿಕವಾಗಿ ಮುಕ್ತವಾಗಿ ಬಿತ್ತರಿಸುತ್ತೇವೆ ಎಂದು ನಾನು ನಂಬರ್ 1 ಚಾನಲ್ ಮುಖಾಂತರ ಹೇಳಬಯಸುತ್ತೇನೆ. ಬೆಲ್ ಬಟನ್ ಅಪ್ಡೇಟ್ಗಾಗಿ ಆನ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ಅದೇ ಶಕ್ತಿ, ಅದೇ ನಿಮ್ಮ ಆಶೀರ್ವಾದ. ನಮಸ್ಕಾರ.